ಪಾದಯಾತ್ರೆಗೆ ತಾವು ಒಂಬತ್ತನೇ ದಿವಸ ಇವತ್ತು ಏಳನೇ ದಿವಸ ಭಾಗವಹಿಸ್ತಾ ಇದ್ದೀರಾ, ಏನ್ ಹೇಳ್ತೀರಾ ಸರ್?
ನಮ್ಮ ನೋಡಿ, ನಾವು ದಾಸರಳ್ಳಿ ಕ್ಷೇತ್ರದಿಂದ ಒಂದು ನೂರು ಗಾಡಿ ಬಂದಿದೆ. ಏನು ಭ್ರಷ್ಟ ಸರ್ಕಾರ ಸಿದ್ದರಾಮಯ್ಯನ ವಿರುದ್ಧ ಏನು ಮೂಡಾಕಾಯದಲ್ಲಿ ಏನು ಹದಿನಾಲ್ಕು ಸೈಟ್ ತೊಗೊಂಡಿದ್ದಾರೆ, ಮತ್ತು ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿದು ಹಗರಣ ಏನಿದೆ ಅದು ವಿರುದ್ಧವಾಗಿ ಬೆಂಗಳೂರಿಂದ ಮೈಸೂರು ಚಲೋ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲ ಜಿಲ್ಲೆಗಳಿಂದ ಬೆಂಗಳೂರಿಂದ ಮೈಸೂರುವರೆಗೂ padayatre ಮಾಡಿಕೊಂಡು ಈ ಭ್ರಷ್ಟ ಸರ್ಕಾರನ ಕಿತ್ತೊಗಿಬೇಕು. ಮತ್ತು ಏನು ಇವತ್ತು ಹಣಕಾಸಿನ ಮಂತ್ರಿ ಅವರೇ ಆಗಿರೋದ್ರಿಂದ ಏನು ನೂರು ಕೋಟಿ ಆಂಧ್ರ ಮತ್ತು ತಮಿಳುನಾಡು ಹಲವಾರು ಕ್ಷೇತ್ರಗಳಿಗೆ ಹೋಗಿದೆ. ಮಟನ್ ಮಾರೋರಿಂದ ಹಿಡಿದು ಬ್ರಾಂದಿ ಮಾರೋ ಅಂಗಡಿಯಿಂದ ಹಿಡಿದು ಮಟನ್ ಸ್ಟಾಲ್ವರೆಗೂ ಈ ದುಡ್ಡು ವಾಲ್ಮೀಕಿ ದುಡ್ಡು ಎಲ್ಲೋಯ್ತು. ಮೂಡ ಆವರಣದಲ್ಲಿ ಏನು ಇವತ್ತು ಮೂರು ಎಕರೆ ಇಪ್ಪತ್ತೆರಡು ಕುಂಟೆ ಇದೆ, ಇದು ಯಾವಾಗ ಆಗಿದ್ದು ಯಾವಾಗ ಆಗಿದ್ದು ಯಾವಾಗ ನಿಮಗೆ ಮೂಡ ಸೈಟ್ ಕೊಟ್ಟಿದ್ದಾರೆ? ಎಲ್ಲ ಹಳ್ಳಿಲಿ ಮೂರುವರೆ ಎಕರೆ ಜಾಗ ತಗೊಂಡು ಡಾಲರ್ಸ್ ಕಾಲೋನಿಯಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳಂಥದ್ದು ಎಂಬತ್ತಕ್ಕೆ ನೂರು, ಅರವತ್ತಕ್ಕೆ ಎಂಬತ್ತು, ನೂರಕ್ಕೆ ಇನ್ನೂರು ಇಂಥ ಹದಿನಾಲ್ಕು ಸೈಟ್ಗಳು ಕೊಟ್ಟಿದ್ದಾರೆ. ಏನು ಇವತ್ತು ಮೂರುವರೆ ಎಕರೆ ಬೆಲೆ ಬಾಳ್ತದೆ, ಅದಕ್ಕೆ ನಾಲ್ಕು ಪಟ್ಟು ಜಾಸ್ತಿ. ಸಿದ್ದರಾಮಯ್ಯ ಅವರ ಮಿಸ್ಸಸ್ ಪಾರ್ವತಮ್ಮ ಅಂತೇಳಿ ಅವ್ರ ಹೆಸರಿಗಾಗಿದೆ. ಆ ವಿರುದ್ಧವಾಗಿ ಇವತ್ತೆಲ್ಲ ಪಬ್ಲಿಕ್ಕಲ್ಲಿ ಮತ್ತು ಎಲ್ಲ ಎಲ್ಲ ರಾಜ್ಯಗಳಲ್ಲಿ ಈ ಈ ಸಿದ್ದರಾಮಯ್ಯನ ಹಗರಣ ಎತ್ತಿಡಿಯೋಕ್ಕೋಸ್ಕರ ಇವತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ಒಟ್ಟಾಗಿ padayatre ಮಾಡಿ ಈ ಸಿದ್ದರಾಮಯ್ಯ ಸರ್ಕಾರನ ಕಿತ್ತೊಗಿಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಸಿದ್ದರಾಮಯ್ಯಗೆ ಸಿದ್ದರಾಮಯ್ಯಗೆ ಧಿಕ್ಕಾರ, ಸಿದ್ದರಾಮಯ್ಯ ಧಿಕ್ಕಾರ,
ಧಿಕ್ಕಾರ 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 ಧಿಕ್ಕಾರ.
ಸಿದ್ದರಾಮಯ್ಯ ಧಿಕ್ಕಾರ, ಸಿದ್ದರಾಮಯ್ಯ ಧಿಕ್ಕಾರ.
ಆರನೇ ದಿವಸಕ್ಕೆ ಕಾಲಿಟ್ಟಿದ್ದೀರಾ, ತಾವು ಇವತ್ತು ಇಲ್ಲಿ ಬಂದಿದ್ದೀರಾ, ಏನ್ ಹೇಳ್ತೀರಾ?
ನಿಮ್ಮೆಲ್ಲರಿಗೂ ಮಾಧ್ಯಮ ಸ್ನೇಹಿತರಿಗೆ ಧನ್ಯವಾದಗಳು. ನಾವು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ಎಮ್ ಎಲ್ ಎ ಆದಂತಹ ಶ್ರೀ ಎಸ್ ಮುನಿರಾಜು ಅವರ ಪರವಾಗಿ ಬಂದಿದ್ದೀವಿ ನಾವಿಲ್ಲಿ. ಈ ಮೈಸೂರು ಚಲೋ ಯಾತ್ರೆ ಯಶಸ್ವಿಯಾಗಿ ಅದ್ಭುತವಾಗಿ ನಡೀತಾ ಇದೆ. ಇದಕ್ಕೆ ಪ್ರೇರೇಪಣೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ನಾನು ಅಹಿಂದ ಮುಖಂಡ, ಅಹಿಂದ ಮುಖ್ಯ ಮುಖ್ಯಮಂತ್ರಿ, ನಾನು ಭ್ರಷ್ಟಾಚಾರ ರಹಿತ ಮುಖ್ಯಮಂತ್ರಿ, ಹತ್ತು ವರ್ಷ ಆಡಳಿತ ಮಾಡ್ತಾ ಇದ್ದೀನಿ ಅಂತೇಳಿ ಕೊಚ್ಕೊಳ್ತಾ ಇದ್ದಾರೆ. ಅಹಿಂದ ಮುಖಂಡರು ಅಂತೇಳಿ ವಾಲ್ಮೀಕಿ ನಿಗಮದಿಂದ ನೂರ ಎಂಬತ್ತೇಳು ಕೋಟಿನ ಅನಾಮಿಕ ಖಾತೆಗಳಿಗೆ ವರ್ಗಾವಣೆ ಮಾಡಿ, ಹೈದರಾಬಾದ್ ವರ್ಗಾವಣೆ ಮಾಡಿ, ಬಳ್ಳಾರಿ ಚುನಾವಣೆಗೆ ಕುಡಿತಕ್ಕೆ ಅಂದ್ರೆ ಮದ್ಯಪಾನಕ್ಕೆ ವೆಚ್ಚ ಮಾಡಿ ಎಂಬತ್ತೇಳು ಕೋಟಿ ಅಂತ ಸ್ವತಃ ಮುಖ್ಯಮಂತ್ರಿ ವಿಧಾನಸಭೆಯಲ್ಲಿ ಒಪ್ಕೊಂಡಿದ್ದಾರೆ. ಹಗರಣ ನಡೆದಿದೆ ಅಂತ ಒಪ್ಕೊಂಡೇಳಿ ಅಲ್ಲಿ ಚರ್ಚೆಗೆ ಅವಕಾಶ ಕೊಡದೆ ಪಲಾಯನವಾದ ಮಾಡಿ ಈ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮೂಡ ಮುಳುಗೋಗಿದೆ. ಹಾಗೆ ಸ್ವತಃ ಮುಖ್ಯಮಂತ್ರಿಯವರು ಐದು ಸಾವಿರ ಕೋಟಿ ಹಗರಣದ ಮೂಡ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ತನ್ನ ಪತ್ನಿ ಯಾವುದೇ ರೀತಿಯಲ್ಲಿ ಯಾವತ್ತೂ ಪ್ರಚಾರಕ್ಕೆ ಬಂದೇ ಇರಲಿಲ್ಲ. ಅಂಥವ್ರನ್ನ ಮುನ್ನೆಲೆಗೆ ತಂದು ಹದಿನಾಲ್ಕು ಮೂಡ ಸೈಟು ವಿಜಯನಗರದಲ್ಲಿ, ಅದು ಕಾರ್ನರ್ ಸೈಟ್ಗಳು, ಅಂದರೆ ಮೂಲೆ ನಿವಾಸನ ಕೊಡೋಗಿಲ್ಲ, ಅಲಾಟ್ ಮಾಡೋಗಿಲ್ಲ, ಅದು ಹರಾಜು ಹಾಕ್ಬೇಕಾದಂಥ ಸೈಟ್ಗಳನ್ನ ತನ್ನ ವಶಕ್ಕೆ ಇಟ್ಕೊಂಡಿದ್ದಾರೆ. ಅವರು ಜಮೀನು ಇದ್ದಂಥ ಜಾಗದಲ್ಲಿ ಆರ್ನೂರು ಸೈಟ್ ಖಾಲಿ ಇದ್ರು ತಗೊಳ್ಳದೆ ವಿಜಯನಗರದಲ್ಲೇ ತಗೊಂಡಿದ್ದಾರೆ. ಅಂದರೆ ಸ್ವತಃ ಮುಖ್ಯಮಂತ್ರಿ ಭ್ರಷ್ಟಾಚಾರದಲ್ಲಿ ಸಿಲುಕಿ ಮೌನವಾಗಿದ್ದಾರೆ. ಇದು ಇಷ್ಟೊಂದು ಪ್ರಕರಣ ನಡೀತಾ ಇದ್ರು ಮುಖ್ಯಮಂತ್ರಿ ಪ್ರಚಾರಕ್ಕೆ ಬಂದೇ ಇಲ್ಲ. ಒಂದ್ ದಿವಸಕ್ಕೂ ಕಾಂಗ್ರೆಸ್ ಸಭೆಗಳು ಮಾಡ್ತಾ ಇದ್ದಾರೆ, ಒಂದರಲ್ಲೂ ಭಾಗವಹಿಸಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಗೊತ್ತಾಗ್ಬಿಟ್ಟಿದೆ, ಎಸ್ ಸಿ ಎಸ್ ಟಿ ನಿಗಮದ ಹಣನ ಬಿಟ್ಟಿ ಗ್ಯಾರಂಟಿಗಳಿಗೆ ಹಾಕಿ ಈ ಕಾಂಗ್ರೆಸ್ ಸರ್ಕಾರ ಅವ್ರಿಗೂ ಮಂಕಬೋದು ಎಷ್ಟು ತುಂಬಾ ಭ್ರಷ್ಟತೆ ನಡೀತಾ ಇದೆ. ಈ ಭ್ರಷ್ಟ ಸರ್ಕಾರ ಡಿ ಕೆ ಶಿವಕುಮಾರ್ ಆಗಲಿ, ಸಿದ್ದರಾಮಯ್ಯ ಅವರೇ, ಅವ್ರ ನೇತೃತ್ವದಲ್ಲಿ ನಡೀತಾ ಇದ್ದಂಥ ಸರ್ಕಾರ ವಚನ ಭ್ರಷ್ಟ ಸರ್ಕಾರ, ಭ್ರಷ್ಟ ಸರ್ಕಾರ. ಇಂಥ ಸರ್ಕಾರನ ಕಿತ್ತೊಗಿಬೇಕು ಅಂತೇಳಿ ನಾವು ಪ್ರಪ್ರಥಮವಾಗಿ ನಮ್ಮ ಬೆಂಗಳೂರಿನ ಪಾದಯಾತ್ರೆ ಶುರು ಇಲ್ಲಿವರೆಗೂ ಬಂದಿದ್ದೇವೆ. ಈ ಸರ್ಕಾರ ಕಿತ್ತೊಗಿಯೋವರೆಗೂ ನಾವು ವಿರಮಿಸಿಲ್ಲ ಅಂತೇಳಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ.